ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಇವತ್ತು ಇದರ ಮುಂದುವರೆದ ಭಾಗ, ಮೆದುಳಿನ ಮೇಲೆ ರಾತ್ರಿ ಭೋಜನ ಅಥವಾ ಅತಿಯಾದ ಆಹಾರ ಸೇವನೆ ಮಾಡುವುದರಿಂದ ಏನು ಪ್ರಭಾವನೆ ಬೀಳುತ್ತದೆ ಎಂದು ತಿಳಿಯೋಣ. ನಮ್ಮ ಕಣ್ಣಿನ ಪಾಪೆಯು ಹಗಲಿನಲ್ಲಿ ಅರಳಿರುತ್ತದೆ ಹಾಗೂ ರಾತ್ರಿಯಲ್ಲಿ ಸಂಕುಚಿತವಾಗುತ್ತದೆ. ಗೂಬೆಗಳ ಸಂಕುಚನ ಕಣ್ಣಿಗೆ ಲಾಭದಾಯಕವಾಗಿದೆ. ಆದ್ದರಿಂದ ರಾತ್ರಿ ಭೋಜನವನ್ನು ಬಿಟ್ಟು ಮಲಗುವ ಸಮಯದಲ್ಲಿ ಹೊಟ್ಟೆಯನ್ನು ಖಾಲಿ ಇಟ್ಟು ಬೇಗನೆ ಮಲಗಿ ಏಳಬೇಕು. ಇದರಿಂದ ಅನುಮಸ್ತಿಕ ಸರಿಯಾಗಿ ಕೆಲಸ ಮಾಡುತ್ತದೆ. ಮೆದುಳಿಗೆ ಪೂರ್ಣ ಆರಾಮ ದೊರೆಯುತ್ತದೆ. ಹೃದಯ ಹಾಗೂ ನಾಡಿಯ ಚಲನೆ ಸಾಮಾನ್ಯವಾಗಿರುತ್ತದೆ. ಯಕೃತ್ ಲಿವರುಗಳಲ್ಲಿ ರಕ್ತದ ಪ್ರವಾಹ ಸಾಮಾನ್ಯವಾಗಿರುತ್ತದೆ ಮತ್ತು ಮಾನಸಿಕ ಅಸ್ವಸ್ಥತೆ ದೂರವಾಗುತ್ತದೆ. ಆದ್ದರಿಂದ ಇಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಅದೇನೆಂದರೆ, ಬೇಗ ಮಲಗು ಹಾಗೂ ಬೇಗ ಏಳುವುದು ಮನುಷ್ಯನ ಆರೋಗ್ಯಕ್ಕೆ ಹಾಗೂ ಬುದ್ಧಿಮತ್ತೆಗೆ ಒಳ್ಳೆಯದು ಎಂದು ಹೇಳಿದ್ದಾರೆ. ಜೈನಾಚಾರ್ಯರು ರಾತ್ರಿ ಭೋಜನ ತ್ಯಾಗವನ್ನು ಮಾಡಲು ಪ್ರೋತ್ಸಾಹಿಸಿದ್ದಾರೆ.
ನಾವು ಆಹಾರ ಸೇವನೆ ಮಾಡಿದಾಗ ಅದರಿಂದ ಶರೀರಕ್ಕೆ ಶಕ್ತಿ ದೊರೆಯುತ್ತದೆ. ವಿಜ್ಞಾನಿಗಳ ಪ್ರಕಾರ ಈ ಶಕ್ತಿಯು ಮೆದುಳಿಗೂ ದೊರೆಯುತ್ತದೆ ಮತ್ತು ಆ ಶಕ್ತಿಯಿಂದ ವಿಚಾರಗಳು ಉತ್ಪನ್ನವಾಗುತ್ತದೆ. ಈ ವಿಚಾರಗಳಲ್ಲಿ ನ್ಯೂರೋಟ್ರಾನ್ಸ್ಮಿಟರ್ಗಳು ಸಹಯೋಗಿಗಳಾಗಿರುತ್ತವೆ. ನಮ್ಮ ಆಹಾರ ಹೇಗಿರುತ್ತದೋ ಹಾಗೆ ನಮ್ಮ ಟ್ರಾನ್ಸ್ಮೀಟರ್ ಕೆಲಸ ಮಾಡುತ್ತದೆ ಮತ್ತು ಅದರಂತೆ ನಮ್ಮ ಸ್ವಭಾವವಿರುತ್ತದೆ. ನಶೆಯಿಂದ ಕೂಡಿದ ಹೆಂಡ, ತಂಬಾಕು ಮೊದಲಾದ ಪದಾರ್ಥಗಳ ಸೇವನೆ ಮಾಡಿದರೆ ಜೀವಿಯು ತನ್ನ ಅಹಿಂಸಕ ಸ್ವಭಾವವನ್ನು ಮರೆತು ಹಿಂಸಕನಾಗುತ್ತಾನೆ. ಇದಕ್ಕೆ ಮುಖ್ಯ ಕಾರಣ ಪ್ರಾಣಿಗಳಲ್ಲಿರುವ ಅಹಿಂಸೆಗೆ ಮೂಲವಾದ ಇನ್ಹಿಬಿಷನ್ ಎನ್ನುವ ವಸ್ತು ಹೊರಟು ಹೋಗುತ್ತದೆ. ಹಿಂಸಕ ಭಾವನೆಯನ್ನು ಉಂಟು ಮಾಡುವ ಸ್ಟಿಮ್ಯುಲೇಷನ್ನ ಶಕ್ತಿ ಹೆಚ್ಚುತ್ತದೆ. ಆದ್ದರಿಂದ ಹೇಳಿದ್ದಾರೆ, ಜೈಸಾ ಖಾವೋ ಅನ್ನ ಐಸಾ ಹೋಯ ಮನ್, ಜೈಸಾ ಪಿಯಾ ಪಾನಿ ಐಸೆ ಬೋಲೋ ವಾಣಿ. ಅಂದರೆ ನಾವು ಸೇವಿಸುವ ಅನ್ನದಂತೆ ನಮ್ಮ ಮನಸ್ಸು ಹಾಗೂ ನಾವು ಕುಡಿಯುವ ನೀರಿನಂತೆ ನಮ್ಮ ಮಾತು ಎಂದು ಹೇಳಿದ್ದಾರೆ. ನಮ್ಮ ಶರೀರವನ್ನು ಸುಚಾರು ರೂಪದಲ್ಲಿ ನಡೆಸಲು ನಮಗೆ ಭೋಜನದ ಅವಶ್ಯಕತೆ ಇದೆ. ಅದೇ ರೀತಿ ಪ್ರಾಣವಾಯುವಿನ ಅವಶ್ಯಕತೆಯೂ ಇದೆ. ಪ್ರಾಣವಾಯು ಶರೀರದ ಪ್ರತ್ಯೇಕ ಕೋಶಿಗಳಿಗೆ ಬೇಕಾಗಿರುವಂತೆ ಆಹಾರವನ್ನು ಜೀರ್ಣಿಸಿಕೊಳ್ಳಲು ಬೇಕು. ಹಗಲಿಗಿಂತ ರಾತ್ರಿಯಲ್ಲಿ ಪ್ರಾಣವಾಯು ಕಡಿಮೆ ಇರುತ್ತದೆ. ರಾತ್ರಿ 9 ಅಥವಾ 10 ಗಂಟೆಯ ನಂತರ ಆಹಾರ ಮಾಡಿದರೆ ಆಗ ರಾತ್ರಿ 12 ಅಥವಾ 1 ಗಂಟೆಗೆ ಮಲಗಬೇಕಾಗುತ್ತದೆ. ಏಕೆಂದರೆ ಶರೀರದ ಕೋಶಿಕೆಗಳಿಗೆ ಎಷ್ಟು ಸಮಯ ಬೇಕೋ ಅಷ್ಟೇ ಸಮಯ ಆಹಾರವನ್ನು ಜೀರ್ಣಿಸಿಕೊಳ್ಳಲು ಬೇಕು. ಈ ಪ್ರಾಣವಾಯು ನಾವು ಎಚ್ಚರವಾಗಿದ್ದು ಸಾಕಷ್ಟು ವಾಯು ಸೇವನೆ ಮಾಡಿದಾಗ ಮಾತ್ರ ಸಾಧ್ಯ.
ಊಟ ಮಾಡಿ ಮಲಗುವುದರಿಂದ ಪ್ರಾಣವಾಯುವಿನ ಕೊರತೆಯಿಂದ ಜ್ಞಾನಕೋಶಿಕೆಗಳು ಅಸಂತುಲಿತವಾಗುತ್ತವೆ, ಕೆಲಸ ಮಾಡುವ ಶಕ್ತಿ ಕಡಿಮೆಯಾಗುತ್ತದೆ ಮತ್ತು ಕೆಲವು ಕೋಶಿಕೆಗಳು ಸತ್ತು ಹೋಗುತ್ತವೆ. ಜ್ಞಾನಕೋಶಿಕೆಗಳು ಒಂದು ಬಾರಿ ಸತ್ತ ಮೇಲೆ ಮತ್ತೆ ಹುಟ್ಟುವುದಿಲ್ಲ. ಆದ್ದರಿಂದಲೇ ರಾತ್ರಿ ಭೋಜನ ಮಾಡಿದ ಮೇಲೆ ಕೋಪ ಅಥವಾ ಒಂದು ರೀತಿಯ ಅಸಹನೆ ಉಂಟಾಗುತ್ತದೆ ಮತ್ತು ನೆನಪಿನ ಶಕ್ತಿ ಕಡಿಮೆಯಾಗುತ್ತದೆ. ಯಾವಾಗ ಇಂದ್ರಿಯಗಳ ಆಸೆಗಾಗಿ ಪದೇ ಪದೇ ಅನಿಯಮಿತವಾಗಿ ಅಸಂತುಲಿತವಾದ ಹಾಗೂ ಅವಶ್ಯಕತೆಗೆ ಅಧಿಕವಾಗಿ ಆಹಾರ ಸೇವನೆ ಮಾಡುತ್ತೇವೆ, ಆಗ ಆಹಾರವನ್ನು ಜೀರ್ಣಿಸಿಕೊಳ್ಳಲು ಬೇಕಾಗುವ ರಕ್ತ ಪ್ರವಾಹ ಪಚನತಂತ್ರದ ಕಡೆಗೆ ಅಧಿಕವಾಗಿರುತ್ತದೆ. ಇದರಿಂದ ವಾತ, ಪಿತ್ತ, ಕಫ ಅಸ್ಥಿರ ಹಾಗೂ ಅಸಂತುಲಿತವಾಗುತ್ತದೆ. ಮಲಬದ್ಧತೆ, ಊರ್ಧ್ವವಾಯು ಮತ್ತು ರಕ್ತ ಅಶುದ್ಧಿಯಾಗಿರುತ್ತದೆ. ಇವುಗಳ ಪ್ರಭಾವ ಅವಶ್ಯಕವಾಗಿ ಮೆದುಳಿನ ಮೇಲೆ ಬೀಳುತ್ತದೆ. ಇದರಿಂದ ಸಂದೇಹವಾಹಕಗಳಾದ ನ್ಯೂಟ್ರೋಟ್ರಾನ್ಸ್ಮಿಟರ್ಗಳ ಕಾರ್ಯ ಪ್ರಣಾಳಿಗಳಲ್ಲಿ ವ್ಯತ್ಯಾಸವಾಗುತ್ತದೆ. ಸ್ನಾಯುಮಂಡಲ ದುರ್ಬಲವಾಗುತ್ತದೆ. ಆತ್ಮವಿಶ್ವಾಸ, ಉತ್ಸಾಹ, ಧೈರ್ಯ ಮತ್ತು ನೆನಪಿನ ಶಕ್ತಿಯಲ್ಲಿ ಕುಂದತೊಡಗುತ್ತದೆ. ಆದರೆ ರಾತ್ರಿ ಭೋಜನ ತ್ಯಾಗದಿಂದ ಶಾರೀರಿಕ ವಿಕೃತಿಗಳು ದೂರವಾಗುತ್ತವೆ. ಸ್ನಾಯುಮಂಡಲ ಸರಿಯಾಗಿ ಕೆಲಸ ಮಾಡುತ್ತದೆ ಮತ್ತು ಮೆದುಳಿನ ಶಕ್ತಿ ವೃದ್ಧಿಯಾಗುತ್ತದೆ. ಮಾನವನ ಮೆದುಳಿನಲ್ಲಿ ಗೋರಾಮೈಂಡ್ ಸಿಂಡ್ರಮ್ ಎಂಬ ವಸ್ತುವಿದೆ. ಇದು ಸಕ್ರಿಯವಾಗುವುದರಿಂದ ಊಟ ಮಾಡುವ ಭಾವನೆ ಉಂಟಾಗುತ್ತದೆ. ಯಾರಲ್ಲಿ ಈ ಸಿಂಡ್ರಮ್ ಸದಾ ಗತಿಶೀಲವಾಗಿರುತ್ತದೆ ಅವರಿಗೆ ಏಳುವಾಗ, ಕೂರುವಾಗ, ಓಡಾಡುವಾಗ ಎಲ್ಲ ಸಮಯದಲ್ಲೂ ತಿನ್ನುವ ಕುಡಿಯುವ ಅಭಿಲಾಷೆ ಇರುತ್ತದೆ. ಇವರಿಗೆ ನಿದ್ದೆಯಲ್ಲಿ ಸ್ವಪ್ನದಲ್ಲೂ ಊಟ ತಿಂದಂತೆ ಬರುತ್ತದೆ. ಹಾಗೂ ಈ ಸಿಂಡ್ರೋಮ್ನಿಂದಾಗಿ ಮೆದುಳು ಜ್ವರವೂ ಬರುತ್ತದೆ.
ಸಿಂಡ್ರೋಮ್ನ ಕ್ರಿಯಾಶೀಲತೆಯಿಂದಾಗಿ ಅಸಂತುಲಿತ, ಅನಿಯಮಿತ, ಅಸಾಮಯಿಕವಾಗಿ ಪದೇ ಪದೇ ಆಹಾರ ಸೇವನೆ ಮಾಡುವ ಆಸೆ ಉಂಟಾಗುತ್ತದೆ. ಆದ್ದರಿಂದ ಅದರಿಂದ ದೂರವಿರಲು ರಾತ್ರಿಯಲ್ಲಿ ಕಮ್ಮಿ ಅಂದರೂ 12 ಗಂಟೆಗಳ ಕಾಲ ಊಟ ಮಾಡುವ ಹಾಗೂ ಮಾಡಿಸುವ ಮತ್ತು ಚರ್ಚೆ ಮಾಡುವುದನ್ನು ನಿಲ್ಲಿಸುವುದು ಒಳ್ಳೆಯದು. ಮೆದುಳಿಗೆ ಬೇಕಾದ ಮೇರುಜಲ ರಕ್ತದಿಂದ ದೊರೆಯುತ್ತದೆ ಮತ್ತು ರಕ್ತವು ಆಹಾರದಿಂದ ನಿರ್ಮಾಣವಾಗುತ್ತದೆ. ರಕ್ತವು ನಮ್ಮ ಆಹಾರ ಪಾನೀಯಗಳಿಂದ ಪ್ರಭಾವಿತವಾಗುತ್ತದೆ ಮತ್ತು ಆಹಾರ ಪಾನೀಯಗಳು ದ್ರವ್ಯ, ಕ್ಷೇತ್ರ, ಕಾಲ, ಭಾವಗಳಿಂದ ಪ್ರಭಾವಿತಗೊಳ್ಳುತ್ತದೆ. ಆದರೆ ದ್ರವ್ಯ, ಕ್ಷೇತ್ರ, ಕಾಲ, ಭಾವಗಳ ಪ್ರಭಾವ ನಮ್ಮ ಆಹಾರದ ಮೇಲೆ ಬೀಳುತ್ತದೆ. ಆಹಾರದ ಪ್ರಭಾವ ರಕ್ತದ ಮೇಲೆ ಬೀಳುತ್ತದೆ ಮತ್ತು ರಕ್ತದ ಪ್ರಭಾವದಿಂದ ಮೆದುಳಿನ ಮೇರುಜಲವು ಪ್ರಭಾವಿತಗೊಳ್ಳುತ್ತದೆ. ಮೆದುಳಿನೊಡನೆ ಸಂಬಂಧವಿಡುವ ರಕ್ತಕೋಶಿಕೆಗಳು ರಕ್ತವನ್ನು ಶೋಧಿಸಿ ಮೆದುಳಿನ ಮೇರುಜಲದ ನಿರ್ಮಾಣ ಮಾಡುತ್ತವೆ. 6 ಗಂಟೆಗಳಲ್ಲಿ ಸುಮಾರು 120ರಿಂದ 135 ಮಿಲಿ ಲೀಟರು ಮೇರುಜಲದ ನಿರ್ಮಾಣವಾಗುತ್ತದೆ. ಇದೇ ಮೆದುಳಿಗೆ ಆಹಾರವಾಗಿದೆ ಹಾಗೂ ಇದರಿಂದ ಮೆದುಳಿಗೆ ಶಕ್ತಿ ದೊರೆಯುತ್ತದೆ. ಈ ಮೇರುಜಲದಿಂದ ನಮ್ಮ ಶರೀರವು ನಿಯಂತ್ರಿಸಲ್ಪಡುತ್ತದೆ. ಈ ಜಲವು ಅಮೃತದ ಕೆಲಸ ಮಾಡುತ್ತದೆ. ಕೆಲವು ಯೋಗಿಗಳು ತಮ್ಮ ಯೋಗ ಸಾಧನೆಯಿಂದ ಈ ಮೇರುಜಲವನ್ನು ತಾಲುವಿನಿಂದ ಹೀರಿಕೊಂಡು ಅದರ ಪಾನ ಮಾಡುತ್ತಾರೆ ಮತ್ತು ಅವರು ಹಲವಾರು ದಿನಗಳವರೆಗೆ ಯಾವುದೇ ಆಹಾರವಿಲ್ಲದೆ ಅಥವಾ ಅಲ್ಪ ಆಹಾರದಲ್ಲಿ ಶರೀರವನ್ನು ಕಾಂತಿಯುತವನ್ನಾಗಿ ಮತ್ತು ಶಕ್ತಿಶಾಲಿಯಾಗಿಟ್ಟುಕೊಂಡು ದೀರ್ಘಕಾಲದವರೆಗೆ ಜೀವಿಸುತ್ತಾರೆ.
ಮೆದುಳಿನ ಮೇರುಜಲದ ನಿರ್ಮಾಣ ಮತ್ತು ಅದರ ಸರಿಯಾದ ಪ್ರವಾಹಕ್ಕೆ ಸಂತುಲಿತ ಹಾಗೂ ಸಾತ್ವಿಕ ಆಹಾರದ ಅವಶ್ಯಕತೆ ಇದೆ. ಸಂಸಾರಿ ಜೀವಿಗಳಿಗೆ ದಿನದಲ್ಲಿ 2 ಬಾರಿ ಭೋಜನವನ್ನು ಮಾಡುವುದು ಹಾಗೂ ಸಂಯಮಿಗಳಿಗೆ, ಅಂದರೆ ಯೋಗಿಗಳಿಗೆ 1 ಬಾರಿ ಆಹಾರ ಮಾಡುವುದು ಸಂತುಲಿತ ಆಹಾರವೆಂದು ಹೇಳಿದ್ದಾರೆ. ಯಾವ ವ್ಯಕ್ತಿ ರಾತ್ರಿ ಭೋಜನ ಮಾಡುತ್ತಾನೆ, ಅವನ ಆಹಾರ ಅಸಂತುಲಿತವಾಗುತ್ತದೆ. ಇದರಿಂದ ಈ ಮೇರುಜಲವು ಅಸಂತುಲಿತವಾಗುತ್ತದೆ ಮತ್ತು ಸರಿಯಾದ ಪ್ರಮಾಣದಲ್ಲಿ ಇದರ ನಿರ್ಮಾಣವಾಗುವುದಿಲ್ಲ. ಆದ್ದರಿಂದ ಈ ಮೇರುಜಲದ ಸಂತುಲನೆ ಹಾಗೂ ಉಚಿತ ಪ್ರಮಾಣದಲ್ಲಿ ನಿರ್ಮಾಣವಾಗಬೇಕಾದರೆ ರಾತ್ರಿ ಭೋಜನ ತ್ಯಾಗ ಮಾಡುವುದು ಅತ್ಯವಶ್ಯಕವಾಗಿದೆ.